ಮೈಲಾರಲಿಂಗ.
ಮೈಲಾರಲಿಂಗ.
ಪ್ರಥಮದೊಳಗ ಕಂಬಳಿ ಮರ್ತ್ಯ ಲೋಕಕ್ಕ ತಂದ.
ಬ.
ನಿಮ್ಮದು ಫೋಟೋರೆ ಕೊಡ್ರಿ.
ಹೌದು.
ಎಲ್ಲಾ ಕಡೆಗೆ ಹಚ್ತೀನಿ ನಿಮ್ಮದು ಫೋಟೋ.
ಯಾಕ್ರಿ?
ಆ ನಮ್ಮನ ವಿಷಯ ಹೇಳಕತ್ತೀರಿ ನೀವು.
ಸ್ವಚ್ಛ ಭಾರತ್ ಐತಲ್ರಿ.
ಎಲ್ಲ ಭಾರತದಾಗ ಹಚ್ಬೇಕಾಗ್ಯದ ನಿಮ್ದು ಫೋಟೋ. ಅಭಿನಯದ ಪ್ರಾರ್ಥನೆ.
ಪ್ರಾರ್ಥನೆ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರೊಂದು ಮಾತ ಹಿಂಗ್ ಹೇಳ್ತಾರಲ್ಲ ಮರಣ್ಣ.
ಏನ್ ಹೇಳ್ತಾರಪ್ಪ ಮಾತಾ?
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ದನಕ.
ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಹೌದಪ್ಪ ಹೌದು.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ. ನಾನು ಇದ್ದು ಫಲವೇನು ನಿಮ್ಮ ಧ್ಯಾನವಿಲ್ಲ ದನಕ, ನಿಮ್ಮ ಭಕ್ತಿ ಇಲ್ಲ ದನಕ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ
12ನೇ ಶತಮಾನದೊಳಗ ಅಕ್ಕ ಮಾದೇವ್ರಿ ಮಾತು ಹೇಳ್ಯಾರ ಕರೇರಿ. ಆದ್ರೆ ಯಾಕೆ ಮಾತು ಹೇಳಿದ್ರು?
ಇದೇ ಮಾತು ಯಾಕೆ ಹೇಳಿದ್ರು?
ಯಾಕೆ ಹೇಳಿದ್ರಪ್ಪ?
ಮರ ಅಂದ್ರೆ ಗಿಡ.
ಗಿಡ.
ಗಿಡ ನೋಡಕ್ಕ ಬಹಳ ದೊಡ್ಡದೈತಿ.
ಹೌದು, ಕೈಯಾಗರೆ ಪಾಟಿ ಹಿಡ್ಸಲಾಗೈತಿ.
ಒಂದು ದಿವಸ ಗಿಡದಾಗ ಹೂವಾಗಿಲ್ಲ, ಹಣ್ಣಾಗಿಲ್ಲ, ಯಾರಿಗ ಸಹಿತ ನೆರಳು ಕೊಟ್ಟಿಲ್ಲ.
ಹೌದಾ?
ಅಂತ ಗಿಡ ತಗೊಂಡು ಏನ್ ಮಾಡ್ತಿ?
ಅದಕ್ಕೇನ ಮಾಡ್ದಪ್ಪ, ಸಣ್ಣ ಕಡ್ದು ಒಲಿಗೆ ಹಚ್ಚುದು, ಮನ್ಯಾಗ ಅಡಿಗೆ ಹಾಕವು, ಕಾಸುಗಳು ಕಟ್ಟಿಗೆ ಹಾಕವು. ಅಂತ ಗಿಡ ತಗೊಂಡ್ ಏನ್ ಮಾಡುದು? ಬೇಡ.
ಇನ್ನ ಹಸು ಇದ್ದು ಫಲವೇನು ಹಯನವಿಲ್ಲ ಜನಕ.
ಹೌದು, ಇದು ಹೆಂಗಕ್ಕ?
ಹಸು ಅಂದರೆ ಆಕಳು.
ಆಕಳು.
ಆಕಳು ನೋಡಕ್ ಬಹಳ ಎತ್ತರ ಅದ.
ಹೌದು, ಭಾರಿ ಅಲ್ಲ.
ಕಿಲಾರಿ ಐತಿ. ಕೋಡು ನೋಡು ಸುದ್ದದವು, ಬಾಲು ನೋಡು ಸುದ್ದದ, ಕಾಲು ನೋಡು ಸುದ್ದದವು, ಬಾಯಾಗ ಹಲ್ಲ
ಸುದ್ದದವ.
ಸುಳ್ಯಾಗನು ಸುದ್ದದ, ಎಲ್ಲದ್ರಾಗನು ಸುದ್ದದ. ಆಕಳು ಮಾತ್ರ ಹಾಲು ಒಟ್ಟ ಹಿಂಡಲಾಗ್ಯದ.
ಏ ಅಂತ ಆಕಳ ನಮಗ್ ಬ್ಯಾಡಪ್ಪ, ಬಹುತೇಕ ಕ್ಯಾನ್ಸಲ್ ಆಗಿರ್ಲಿಕ್ಕಿಲ್ಲ ಅದು. ಹಿಂಡ್ಲಾರ ಆಕಳ ತಗೊಂಡ್ ಏನ್ ಮಾಡುದು? ಬ್ಯಾಡದು.
ಬೇಡ. ಇನ್ನ ರೂಪ ಇದ್ದು ಫಲವೇನು ಗುಣವಿಲ್ಲ ದನಕ.
ಇದು ಹೆಂಗಕ್ಕ?
ನೋಡ್ಲಕ್ಕ ಚಲೋ ಇರ್ತಾರ, ಚಂದ ಇರ್ತಾರ, ಬೆಳ್ಳಗಿರ್ತಾರ, ತಳ್ಳಗಿರ್ತಾರ.
ಹೌದಾ?
ಆ ಹಂಗಿದ್ದವ್ರ ಬಲಕ ಗುಣನೇ ಸರಿ ಇದ್ದಿದ್ದೀರಂದ್ರ ಅವ್ರಿಗೆ ತಗೊಂಡರೆ ಏನ್ ಮಾಡ್ತಿ?
ಅವ್ರಿಗೆ ತಗೊಂಡ್ ಏನ್ ಮಾಡಿದ್ರಿ? ಅವ್ರಿಗೆ ತಗೊಂಡ್ ಏನ್ ಮಾಡುತ್ತಾರೆ? ಮುಂಜಾನೆ ಹೋಗಕರ ಗಾಡ್ಯಾಗ ಹೇಳ್ತೀನಿ, ಇಲ್ಲಿ ಹೇಳಲ್ಲಪ್ಪ.
ಇರ್ಲಿ. ಎಷ್ಟೋ ಮಂದಿ ದೇವರ ಗುಡಿಗೆ ಒಂದು ಹಣಿ ಹೊಡಿತಾರ, ನಮಸ್ಕಾರ ಮಾಡ್ತಾರ.
ಹೌದು.
ಅವ್ರ ಮನಸ್ಸಿನೊಳಗ ಭಕ್ತಿ ಅನ್ನೋದೇ ಇರ್ಲಿ ಅಂದ್ರೆ ಇದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ ಅವರು.
ಹೇಳ್ಯಾರಲ್ರಿ.
ಇರ್ಲಿ ಪುಣ್ಯಾತ್ಮರೇ. ಇವತ್ತಿನ ದಿವಸ ಗದ್ದಿ ಲಕ್ಷ್ಮಿ ಕಮಿಟಿಯವರು ಒಂದು ವಿಷಯ ಇಟ್ಟಾರ ಅವರು.
ಹೌದು ಇಟ್ಟಾರಲ್ರಿ.
ಕ್ಯಾವಿದಿಂದ ಏನಾಯ್ತು?
ಹೌದು.
ಆ ಕಂಬಳಿದಿಂದ ಏನಾಯ್ತು
ಅಂತಕ್ಕಂಥದ್ದು ಎರಡು ವಿಷಯ ಇಟ್ಟಾರ.
ವಿಷಯ ಇಟ್ಟಾರ. ಕಂಬಳಿ ಹಾಕೊಂಡವ್ರು ಏನು ಪವಾಡ ಮಾಡಿದ್ರು
ಕ್ಯಾವಿ ಹಾಕೊಂಡವ್ರು ಏನು ಪವಾಡ ಮಾಡಿದ್ರು
ಅನ್ನುವಂತ ವಿಷಯ ಇಟ್ಟಾರ.
ಹೌದು.
ಅದ್ರ ಒಳಗ ಸರಿಜೋಡಿ ಕಲಾವಂತರು ಕೈಲಾಸದೊಳಗ ಕಂಬಳಿ ಹುಡ್ತತ್ ಹೇಳ್ಯಾರ ಅವ್ರು.
ಹೇಳ್ಯಾರಲ್ರಿ.
ಹೇಳ್ಯಾರ. ಋಷಿ ರೋಮಗಳಿಂದ ಕಂಬಳಿ ತಯಾರಾಯ್ತು.
ಆಯ್ತು.
ನಾನು ಏನ್ ಹೇಳಿನಿ?
ಏನ್ ಹೇಳವಿ?
ಷಣ್ಮುಖನಿಂದ ಆ ಕ್ಯಾವಿ ತಯಾರಾಯ್ತು, ಅಲ್ಲಿ ಹುಟ್ಟಿತು ಅಂತ ಹೇಳಿ ನನಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟ ನೋಡು, ಅಷ್ಟ್ರ ಮಟ್ಟಿಗೆ ನಾ ಹೇಳಿನಿ.
ಹಾ. ಹೇಳೇವಿ.
ಹೇಳಿ ರೇವಣ ಸಿದ್ಧನು ಕ್ಯಾವಿ ಹಾಯ್ಕೊಂಡೆ ಹಿಂಗ ಪವಾಡ ಮಾಡ್ಯಾನ
ಹಾ. ಹಾ. ಮಾಡ್ಯಾನ.
ಅಂದ ಕೂಡಲೇ ಅತ್ತಾರ ಅವರು.
ಏನಂದ್ರು?
ಇದು ಕ್ಯಾವಿ ಮೊದಲಿಗೆ ಏನ್ ರೇವಣ ಸಿದ್ಧ ಹಾಕೊಂಡು
ಹಾ. ಹೌದು.
ಹಿಂಗ್ ಹೇಳ್ಯಾರ ಅವ್ರು.
ಹೇಳ್ಯಾರಲ್ರಿ.
ನನಗ ಹಿಂಗ್ ಹೇಳಿ ಅವ್ರು ಏನ್ ಹೇಳ್ಯಾರ ಗೊತ್ತದನು?
ಹಾ. ಏನ್ ಹೇಳ್ಯಾರಪ್ಪ?
ಮೈಲಾರಲಿಂಗ
ಮೈಲಾರಲಿಂಗ
ಪ್ರಥಮದೊಳಗ ಕಂಬಳಿ ಮರ್ತ್ಯ ಲೋಕಕ್ಕ ತಂದ.
ಹಾ.
ನಿಮ್ಮದು ಫೋಟೋರೆ ಕೊಡ್ರಿ.
ಹೌದು.
ಹಾ, ಎಲ್ಲಾ ಕಡೆಗೆ ಹಚ್ತೀನಿ ನಿಮ್ಮದು ಫೋಟೋ.
ಹ್ಮ್, ಯಾಕ್ರಿ?
ಆ ನಮ್ಮನ ವಿಷಯ ಹೇಳಕತ್ತೀರಿ ನೀವು.
ಹಾ, ಸ್ವಚ್ಛ ಭಾರತ್ ಐತಲ್ರಿ.
ಹಾ,
ಹ್ಮ್.
ಎಲ್ಲ ಭಾರತದಾಗ ಹಚ್ಬೇಕಾಗ್ಯದ ನಿಮ್ದು ಫೋಟೋ.
ಹೌದು.
ಮೈಲಾರ ಲಿಂಗದ ಒಂದು ಏಡ ಒಂದು ಮುತ್ಯಾಳಿ ಅದ.
ಅದ.
ಅವ ಒಂದೇ ಕಂಬಳಿ ತಗೊಂಡ್ ಬಂದ ಏನು?
ಏ.
ಮತ್ತಿದ ಅಮೋಘ ಸಿದ್ಧಗ ಮೂರ್ ಏಳಿನ ಕಂಬಳಿ ಅದ, ಮೂರ್ ಏಳಿನ ಜಾಡಿ ಅದ.
ಆದ. ಹೌದು.
ಮಾಳಿಂಗರಾಯಿಗ ಎರಡು ಏಳಿನ ಜಾಡಿ ಒಂದು ಮುತ್ಯಾಳಿ ಅದ.
ಆದ.
ಇದು ಎಲ್ಲಿದಿಂದ ಬತ್ತು?
ಎಲ್ಲಿಂದ ಬಂತು? ಬೇಕಲ್ಲ. ಆ?
ನಿನಗ ಬಾಯಿಗೆ ಬಂದಂಗ ಮಾತಾಡಕ ಹಾಲು ಮತ್ತೆ ನಿನ್ನ ಮನ್ಯಾಗ ಹುಟ್ಟದೇನು?
ಆ?
ಹಾ,
ಹಾ, ಬೇಕಲ್ಲ.
ಯಾಕ್ರಿ ಮೈಲಾರ ನಿನ್ ಕಂಬಳಿ ತಗೊಂಡ್ ಬಂದನ ಅಂತ ಹೇಳಿರಿ.
ಹೌದು. ಹೇಳಿರಿ.
ಅವನಿಗೆ ಒಂದು ಏಡ ಒಂದು ಮುತ್ಯಾಳಿ ಅದ.
ಆಗ.
ಮತ್ತ ಮಾಳಿಂಗರಾಗ ಎರಡು ಏಡ ಒಂದು ಮುತ್ಯಾಳಿ ಅದ.
ಆಗ.
ಅಮೋಘ ಸಿದ್ಧಗ ಮೂರು ಏಡ ಒಂದು ಮುತ್ಯಾಳಿ ಅದ.
ಹೌದು.
ಮತ್ತ ಇವು ಎಲ್ಲಿದಿಂದ ಬಂದು?
ಬಂದು.
ಕೈಲಾಸದಾಗ ಒಂದೇ ಕಂಬಳಿ ತಯಾರಾಗ್ಯದ, ಮೂರು ಕಂಬಳಿ ತಯಾರಾಗ್ಯದ ಅಂತ ನೀನೇ ಹೇಳಿದಿ.
ಹೌದು.
ಮತ್ ಹೇಳಿ ಮೈಲಾರಲಿಂಗ ಕಂಬಳಿ ತಗೊಂಡ್ ಬಂದದ.
ಹೌದು.
ಹಾ, ಮತ್ತ ಅವು ಎರಡು ಕಂಬಳಿ ಅಲ್ಲಿ ಉಳ್ದು?
ಹಾ. ಎಲ್ಲದು?
ಹಾ, ನಿಮ್ ಮುತ್ಯನ ಮನ್ಯಾಗ ಉಳ್ದು ಏನವು?
ಹಾ. ಸರ್, ಸ್ವಲ್ಪ ದೂರ ನಿಂತು ಮಾತಾಡ್ರಿ, ಕರೋನಾ ಬಂದಂಗ ಕಾಣ್ತ, ಮಾಸ್ಕ್ ಹಾಕ್ಯಾರ.
ಹಾ, ಎಲ್ಲಿ ಉಳ್ದವು?
ಹ್ಮ್. ಹಾ, ಬೇಕಲ್ಲ.
ಅದು ಮೈಲಾರಲಿಂಗಕ್ಕಿಂತ ಮೊದಲು ಹಾಕೊಂಡವ್ರ ಅದಾರ.
ಅದಾರ.
ಮೈಲಾರಲಿಂಗ ಅಲ್ಲಿ ಆ ಉದಕ ಮುನಿ, ವಾಯು ಮುನಿ, ಅಗ್ನಿ ಮುನಿ ಅವ್ರಿ ಅಲ್ಲಿ.
ಎಲ್ಲಿ?
ಅವ್ರಿಗೆ ಇವ್ರಿಗೆ ಏನು ಸಂಬಂಧ ಇಲ್ಲ.
ಹೌದು.
ಹೇಳಿದ್ರು ಒಂದು ಸಾರಾಂಶ.
ಏನ್ ಹೇಳಿದ್ರಪ್ಪ ಸಾರಾಂಶ?
ಏನ್ ಹೇಳಿದ್ರು ಅಂತ ಕೇಳಿದ್ರ, ಆ ಪ್ರಸಾದ ಗಂಟಿನ ಸಲುವಾಗಿ ಜಗಳ ನಡೀತು.
ಹಾ. ಹೌದು, ನಡೀತು.
ಜಗಳ ನಡೀತು.
ಹಾ.
ಮಾಧುಲಿಂಗದ ಅಮಾವಾಸ್ಯದ ಪ್ರಸಾದ ಗಂಟು ಕೊಟ್ಟ.
ಕೊಟ್ಟ.
ಕೊಟ್ಟ ಕೂಡಲೇ ನೀವು ಔದು ಸಿದ್ಧ ಬಿಳಿಯಾನ ಸಿದ್ಧ ಹೋಗಿ ಕಸ್ಕೊಂಡು ಬರ್ಬೇಕಂತ ಹೇಳಿ ಆ ಬೆನ್ನ ಹತ್ತಿದ್ರು.
ಹೇಳಿ. ಹಾ.
ಅಷ್ಟ್ರನ್ಯಾಗ ಮಾಧುಲಿಂಗ ಹೊಳಿ ದಾಟಿ ಹೋಗಿದ್ದ.
ಹೌದು.
ಇವ್ರು ಈಚಿ ಕಡೆ ನಿಂತು ಬೈತಾರ.
ಏನತ್ತ?
ಹಂಗ ಹಿಂಗ ಬೈದ್ರ ಅವ್ರು.
ಹಾ.
ಬೈತಾರ ಅವ್ರು.
ಬೈತಾರ.
ಬೈದ ಕೂಡಲೇನೆ ಅವಾಗ ಮಾಧುಲಿಂಗ ಅತ್ತಾನ, ತಂದೆ ಕೊಟ್ರ ನನ್ನ ಕಡೆಗೆ ಬರ್ಲಿ, ನಾ ಕಳತನ ಮಾಡಿ ತಗೊಂಡು ಬಂದಿದ್ರಂದ ಆ ಪ್ರಸಾದ ಗಂಟ ನಿಮ್ ಕಡೆಗೆ ಹೋಗ್ಲಿ ಅಂತೇಳಿ ಆ ನದಿ ಮ್ಯಾಲ ಕಂಬಳಿ ಹಾಸಿ ಪ್ರಸಾದ ಗಂಟ ಇಟ್ಟ ಅಂತೇಳಿ ಮಾದಲಿಂಗ ಇಟ್ಟ ಅಂತೇಳಿ ಹೇಳ್ಯಾರ.
ಹಾ. ಏನಂದ? ಬರ್ಲಿ,
ನೀವ್ ಎಲ್ಲಾರು ಕೇಳಿರಿ.
ಹೌದು, ಹೇಳ್ಯಾರಲ್ರಿ.
ಹಾ, ಕೇಳಿರಿ ನೀವು.
ಹಾ,
ಇಲ್ಲಿ ಒಂದು ಮಾತು ಕೇಳ್ತೀನಿ ನಾನು.
ಏನ ಮಾತ?
ಕೈಲಾಸದಿಂದ ಯೋಗಿನಾದ ಮೋಕ್ಷಿದೇಶ್ವರ ಮಳಿಕೀಲ ಬಿಳಿಕೀಲ ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನಿಯಮದ ಬೆತ್ತ ಪ್ರಸಾದ ಗಂಟ ತಗೊಂಡು ಬಂದ.
ಗಂಟ ಹೌದು.
ಮಾಯಾದ ಮಗ ಮಾಧುಲಿಂಗ ಪ್ರಸಾದ ಗಂಟ ಕೊಟ್ಟ.
ಕೊಟ್ಟ.
ತೇರ್ವಾಡ ಮಂಗ್ರಾಗ ಹೋಮದ ಕಂಬಳಿ ಕೊಟ್ಟ.
ಕೊಟ್ಟ.
ಕರಣಿ ಮಲಕಾರ್ಸಿದಾಗ ನಿಯಮದ ಬೆತ್ತ ಕೊಟ್ಟ.
ಹೌದು.
ಮಾಯ ಯಾರು?
ಯಾರು?
ತೇರ್ವಾಡ ಮಂಗ್ರಾಯ ಕಂಬಳಿ ಒಯ್ದಾನ.
ವೈದಾನ.
ಇಲ್ಲಿ ಮಾಧುಲಿಂಗನ ಹೊಳಿ ಮ್ಯಾಗ ಕಂಬಳಿ ಹಾಸ್ಯನ. ಈ ಕಂಬಳಿ ಎಲ್ಲಿದಿಂದ ಬಂದಿತ್ತು?
ಎಲ್ಲಿಂದ ಬಂದಿತ್ತು?
ಹಾ, ಪ್ರಸಾದ ಗಂಟೆ ಕೊಟ್ಟ ನಮೋಕ್ಷಿತ.
ಬೇಕಲ್ಲ. ಹಾ,
ಪ್ರಸಾದ ಗಂಟ ಕಂಬಳಿ ಮ್ಯಾಗ ಇಟ್ಟನಂತೆ ನೀನೇ ಹೇಳಿದೆ.
ಹೇಳಿರಿ.
ಈ ಕಂಬಳಿ ಎಲ್ಲಿದಿಂದ ಬತ್ತು?
ಬತ್ತು. ಹಾ,
ನಾ ತಗೊಳಲ್, ನೀವೇ ತಗೋಬೇಕು ಬಡಿಗೆ.
ಹೌದು.
ಅದಕ್ಕಿರ್ಲಿ ಪುಣ್ಯಾತ್ಮರೇ, ನೀ ಹೇಳ್ದಂಗ ಇತಿಹಾಸ ಇರಂಗಿಲ್ಲ, ಅದು ನಮಗ್ ಎಷ್ಟು ಭಗವಂತ ಬುದ್ಧಿ ಕೊಟ್ಟನ ಅಷ್ಟ್ ಮಟ್ಟಿಗೆ ಬೆಳಸತ್ ಹೇಳ್ಯಾರ ಅವ್ರು.
ಹೌದು. ಇರುದಿಲ್ಲ. ಹೌದು.
ಕ್ಯಾಮಿ ಹಾಕೊಂಡವ್ರು ಏನು ಪವಾಡ ಮಾಡಿದ್ರು, ಕಂಬಳಿ ಹಾಕೊಂಡವ್ರು ಏನು ಪವಾಡ ಮಾಡಿದ್ರು ಅಂತ ಹೇಳಿ ವಿಷಯ ಬೆಳಸಂದಾರ ಅವ್ರು.
ಹಾ, ಅಂದಾರಲ್ರಿ.
ಮೈಲಾರ ಲಿಂಗನಿಂದ ಮರ್ತ್ಯ ಲೋಕಕ್ಕೆ ಕಂಬಳಿ ಬಂದಿಲ್ಲ, ಇದಕ್ಕೆ ಬಂದದ.
ಹಾ,
ಇದಕ್ಕಿಂತ ಹಿಂದೆ ಎಷ್ಟೋ ಮಂದಿ ತಗೊಂಡು ಬಂದಾರ.
ಬಂದಾರ.
ಹಾ, ಇದಕ್ಕಿಂತ ಮೊದಲು ಎಷ್ಟೋ ಮಂದಿ ಕಂಬಳಿ ತಗೊಂಡು ಬಂದಾರ.
ಹಾ, ಹೌದು.
ಮೈಲಾರ ಲಿಂಗ ತದನಂತರ ಆಮೇಲೆ ಬಂದಾನ.
ಹೌದು ಹೌದು.
ಹಿಂದ ಇಲ್ಲ ಅನ್ನೋದಿಲ್ಲ ನಾನು.
ಹಾ,
ಇದಕ್ಕಿಂತ ಮೊದಲು ಕಂಬಳಿ ತಗೊಂಡು ಬಂದವ್ರ ಅದಾರ.
ಹೌದು.
ಅದಕ್ ಮೈಲಾರ ಲಿಂಗನಿಂದ ಎಲ್ಲಾ ಕಡೆ ಕಂಬಳಿ ಬರ್ತತಿ ಹೇಳಕತ್ತಿದೆಯಲ್ಲ, ಇದು ಶುದ್ಧ ಸುಳ್ಳದ, ನಿನಗೇನು ಗೊತ್ತಿಲ್ಲ.
ಹೌದು. ಇಲ್ಲ, ಇದು ಸುಳ್ಳ.
ಹಾ, ಸುಳ್ಳೈತಿ.
ಹೌದು.
ಅದಕ್ಕಿರ್ಲಿ, ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಆ ಒಂದು ಪ್ರಶ್ನೆ ಕೇಳಿದ್ರ ಅವರು.
ಹಾ, ಹೌದು. ಏನಪ್ಪಾ?
ಏನು ಪ್ರಶ್ನೆ ಕೇಳ್ಯಾರ ಅಂತ ಕೇಳಿದ್ರ, ಬೀರ ದೇವ್ರ ತಾಯಿ ಹೊಟ್ಟೆಯಾಗಿರ್ಲಿಕ್ಕಾಗಿ ಆ ಬಂಕಿ ಬುತ್ತಿ ಒಳಗ ವಿಷ ಐತೈತಿ ಹೇಳ್ಯಾನ.
ಹ್ಮ್, ಬೀರದೇವ್ರ ಹಾ ಹೇಳ್ಯಾನ.
ಮುಂದ ಬಾಲ್ಯರು ಕೊಡಕ್ ಬಾಣ ಬಿಟ್ಟು ಕೂಡ್ಲೇನೆ, ಬಾಲ್ಯರು ನಿಂದ್ಯಾದ ಮಾತಾಡದ ಕೂಡ್ಲೇನೆ ಜಗಲಿಗೆ ತಲೆ ಕೊಟ್ಟು ನನ್ನಪ್ಪ ಲಿಂಗ ಬೀರಾಣ ದೇವ್ರು ಮಲ್ಕೊಂಡಾಗ ಬಂದು ಮಾಯವ ಕೇಳ್ತಾಳ, ಯಪ್ಪಾ ಹಾಲಗಲ್ಲ ಹವಳದ ತುಟಿ ಎಲ್ಲ ಬಾಡ್ಯಾವ, ಯಾಕೆ ಬಾಡ್ಯಾವ ಅಂದ ಕೂಡ್ಲೇನೆ ಆ ಬಾಲ್ಯರ ನಿಂದ್ಯಾದ ಮಾತಾಡ್ಯಾರ ಅಕ್ಕ, ನನ್ನ ತಾಯಿ ತಂದೆ ಗುರುತ ಹೇಳು ಅಂದ ಕೂಡ್ಲೇನೆ ಅವಾಗ ಮಾಯವ ಹೇಳ್ಯಾಳ ಅಂತ ಹೇಳಿ ಆ ಮಾಯವ ಹೇಳ್ಯಾಳ.
ಹಾ, ಹೌದು. ಏನತ್ತ? ಹಾ, ಹೌದು. ಹ್ಮ್, ಹಾ,
ಅದಕ್ಕಿಂತ ಮೊದಲು ಅವನಿಗೆ ಗೊತ್ತಿತ್ತು ಏನು ಗೊತ್ತಿಲ್ಲ ಅಂತೇಳಿ ಹಿಂಗ್ ಕೇಳ್ಯಾರ ಅವ್ರು.
ಕೇಳ್ಯಾರು. ಹಾ
ಅದಕ್ಕಿಂತ ಮೊದಲು ಅವನಿಗೆ ಗೊತ್ತಿತ್ತು.
ಹಾ,
ಮಾಯವನ ಮನಸ್ಸಿನೊಳಗ ಗುಣ ಹೆಂಗೈತಿ ತಿಳ್ಕೊಬೇಕಂತ ಹೇಳಿ ಮಾಯವನ ಬಾಯಿಲೆ ತಿಳ್ಕೊಬೇಕಂತ ಹೇಳಿ ಬೀರ್ ದೇವ್ರ ಮಾಯವನ ಬಾಯಿಲೆ ಕೇಳಿ ತಿಳ್ಕೊಂಡಾನ.
ಹೇಳಿ. ಹಾ,
ಇದಕ್ ಬಿಟ್ರೆ ಬ್ಯಾರೆ ಉತ್ತರ ಇಲ್ಲ.
ಇಲ್ಲ.
ಹಾ, ಇದಕ್ ಬಿಟ್ರೆ ಬ್ಯಾರೆ ಉತ್ತರ ಇಲ್ಲ.
ಹೌದು. ಬ್ಯಾರೆ ಉತ್ತರ ನೈ, ಹೌದು.
ಯಾಕಂತ ಕೇಳಿದ್ರೆ ತಾಯಿ ತಂದೆ ಸಂಗಟ ಇರ್ಲಿಕ್ ಬಂದಿಲ್ಲ ಅವ.
ಹೌದು.
ಎದಕ್ ಬಂದಾನವ?
ಎದಕ್ ಬಂದಾನಪ್ಪ?
ದುಷ್ಟರ್ನ ಮರ್ದನ ಮಾಡ್ಲಕ್ ಬಂದಾನ, ಶ್ರೇಷ್ಠರ್ನ ಪರಿಪಾಲನೆ ಮಾಡ್ಲಕ್ ಬಂದಾನವ.
ಹೌದು.
ತಾಯಿ ತಂದೆ ಕೂನ ಹೇಳಿ ತಾಯಿ ತಂದೆ ಬಲಕ್ ಇರ್ಲಕ್ ಬಂದಿಲ್ಲ ಅವ.
ಇಲ್ಲ.
ತಾಯಿ ತಂದೆ ಹುಟ್ಟುದು ಅವ ನಿಮಿತ್ತ ಆಗ್ಯದ ಅಷ್ಟೇ.
ಹೌದು.
ಜಗ ಬೆಳಗುವಂತ ಮಗ ಹುಟ್ಟಿ ಬರ್ಬೇಕಂತ ಹೇಳಿ ಸೂರಮದೇವಿ ಬೇಡ್ಕೊಂಡಾಳ.
ಹಾ.
ಅಂತ ಮಗನೇ ಬೀರ್ ದೇವ್ರ ಅದಾನ, ಬೀರ್ ದೇವ್ರ ಅಂತ ಮಗನೇ ಅದಾನ ಅಂತೇಳಿ ಹಳ್ಳಿ ಹಳ್ಳಿಗೆ ಒಂದು ಬಿಳಿಗುಡಿ ಹುಟ್ಟ್ಯಾದ.
ಅದಾನ. ಹೌದು.
ಬಿಳಿಗುಡಿ ಹುಟ್ಟ್ಯಾದ.
ಹುಟ್ಟಾವು. ಹಾ.
ಕರೆ ಆ ತಾಯಿ ತಂದೆ ಇರ್ಲ, ತಾಯಿ ತಂದೆ ಬಲಕ್ ಇರ್ಲಕ್ಕ ಆ ಮಗ ಬಂದಿಲ್ಲ ಅಂತಕ್ಕಂಥದ್ ಮಾತು ಹೇಳಿ ಅದಕ್ಕ ಕ್ಯಾವಿನ ಎಲ್ಲಿ ಶ್ರೇಷ್ಠ ಆಯ್ತು ಅಂತಕ್ಕಂಥದ್ದು ನಾವು ಹೇಳಬೇಕಾಗ್ಯದ.
ಹೇಳಿ. ಹಾ.
ಟೈಮ್ ದಬ ಬಾಳ ಆಗ್ಯದ.
ಆಗ್ಯದ.
ಆ ಕ್ಯಾವಿದಿಂದ ಏನು ಕ್ಯಾವಿ ಹಾಕೊಂಡು ಅದೇ ರೇವಣ ಸಿದ್ದನೆ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ವೀಟ ಎಂಬ ಊರಿಗೆ ಹೋಗಿದ್ದ.
ಆದ. ಹಾ. ಹೋಗಿದ್ದ.
ವೀಟ ಎಂಬ ಊರಾಗ ಒಂದು ಘಾತ ಆಗಿತ್ತು.
ಏನ್ ಗಾತ?
ಏನ್ ಘಾತ ಆಗಿತ್ತು ಅಂತ ಕೇಳಿದ್ರ, ಒಂದು ಅವತ್ಯ ಹುಟ್ಟಿದ ಕೂಸು ಸತ್ತಿತ್ತು, ಇಡೀ ಊರಿಗುರಿ ಅಳ್ಳಕತ್ತಿತ್ತು.
ಹಾ. ಹಾ. ಹೌದು.
ಏನು ಅವತ್ತೇ ಹುಟ್ಟಿದ ಕೂಸು ಸತ್ತದ, ಇಡೀ ಊರಿಗುರಿ ಅಳ್ಳಕತ್ತದ.
ಏನು? ಸತ್ತದ.
ನನ್ನ ಅಪ್ಪ ರೇವಣ ಸಿದ್ಧ ಕ್ಯಾವಿ ಹಾಕೊಂಡು ಹೋಗಿ ಹೇಳ್ತಾನ, ಯಪ್ಪಾ ಒಂದು ಎಳಿ ಕೂಸು ಸತ್ತದ, ಅವ್ರ ತಾಯಿ ತಂದೆ ಅಳಬೇಕು, ಅವ್ರ ಆಯಿ ಮುತ್ತಿ ಅಳಬೇಕು, ಅವ್ರ ಮನೆಯವ್ರು ಅಷ್ಟೇ ಅಳಬೇಕು.
ಹೌದು. ಹಾ. ಹೌದು. ಅಳಬೇಕು. ಹೌದು. ಹಾ.
ಆ ಕೂಸಿನ ಸಲುವಾಗಿ ಇಡೀ ಊರಿಗುರಿ ಅಳ್ಳಕತ್ತಿದ್ರಲ್ಲ, ಯಾಕೆ ಅಳ್ಳಕರಿತ್ಯ, ಯಾಕೆ ಅಳ್ಳಕತ್ತಿರತ್ತೇಳಿ ರೇವಣ ಸಿದ್ಧ ಕೇಳ್ದ.
ಹೌದು, ಕೇಳ್ದ.
ಅವಾಗೆಲ್ಲಾ ಇರ್ತಕ್ಕಂಥ ಮಂದಿ ಹೇಳ್ತಾದ, ಯಪ್ಪಾ ಈ ಕೂಸಿನ ತಾಯಿ ತಂದೆಗೆ ವರ್ಷ ಒಂದು ಕೂಸು ಹುಟ್ಟುತ್ತದ ಸಾಯ್ತದ.
ಏನ್ ಹೇಳ್ತು? ಹಾ. ಹೌದು. ಸಾಯ್ತದ.
ಹೆಂಗ?
ಹೆಂಗ್ರಿ?
ವರ್ಷ ಒಂದು ಕೂಸು ಹುಟ್ಟುತ್ತದ ಸಾಯ್ತದ, ಹಿಂಗ 6 ಕೂಸುಗಳು ಸತ್ತಾವ.
ಹ್ಮ್. ಹೌದು.
ಇದು ಸತ್ತಿದ ಕೂಸು ಏಳನೇದೈತಿ, ಅದಕ್ಕೆ ಇಡೀ ಊರಿಗೆ ದುಃಖ ಆಗ್ಯದ, ಅದಕ್ಕೆ ಅಳ್ಳಕತ್ತಿದೀವಿ ಅಂದ ಕೂಡಲೇ ಅವಾಗ ರೇವಣ ಸಿದ್ಧ ಹೇಳ್ತಾನ, ಅಳಬ್ಯಾಡ್ರಿ, ಸತ್ತಿರ್ತಕ್ಕಂಥ ಕೂಸಿಗೆ ನಾ ಜೀವ ಮಾಡ್ತೀನಿ ಅಂದ್ ಯಾರು ರೇವಣ ಸಿದ್ಧ ಹೇಳ್ದ ಕೂಡಲೇ ಎಲ್ಲರಿಗೂ ಖುಷಿ ಆಯ್ತು.
ಐತಿ. ಏನ್ ಹೇಳ್ದ? ಅಳಬ್ಯಾಡ್ರಿ. ಹೌದು, ಹೇಳ್ದ. ಆಯ್ತು.
ಯಪ್ಪ ಹಂಗಾದ್ರ ಜೀವ ಮಾಡಂದ್ರು.
ಹಾ.
ಅವಾಗ ರೇವಣ ಸಿದ್ಧ ತಾನ, ಸತ್ತಿದ ಕೂಸಿಗೆ ಕಡದು 7 ಭಾಗ ಮಾಡ್ರಿ ಅಂದ್ರೆ ಕೂಸ ಆ ಜೀವಂತ ಆಗ್ತದ ಹೇಳ್ದ.
ಏನಂದ? ಹೌದು, ಹೇಳ್ದ.
ಅವಾಗ ಎಲ್ಲ ಮಂದಿ ಎತ್ತಾದ, ಯಪ್ಪ ರಕ್ತದ ಕಣ್ಯದ, ರಕ್ತ ಅದ, ಇನ್ನು ರಕ್ತದ ಮಾಂಸ ಐತಿ, ಈ ಕೂಸಿಗೆ ಕಡೆದರೆ ಹೆಂಗ, 7 ಭಾಗ ಮಾಡದರೆ ಹೆಂಗ ಅಂತಂದ್ರು.
ಏನಂದ್ರು? ಹಾ. ಅದ. ಹಾ. ಐತಿ. ಹೌದು.
ಅವಾಗ ರೇವಣ ಸಿದ್ಧತನ, ಸತ್ಯದ ಕೂಸು ಬದುಕಬೇಕಂದ್ರ ಸತ್ಯದ ಕೂಸಿಗೆ ಕಡಿಬೇಕು, 7 ಭಾಗ ಮಾಡ್ಬೇಕಂದ.
ಏನಂದ್ರಿ? ಹೌದು.
ಯಾಕಾಗಲ್ಲ ಅಂತ ಹೇಳಿ 7 ಭಾಗ ಮಾಡದರೆ ಮಾಡ್ಬೇಕಂತ ಹೇಳಿ ಸತ್ಯದ ಕೂಸಿಗೆ ಜೀವ ಗಟ್ಟಿ ಮಾಡಿ ಕಡಿದು 7 ಭಾಗ ಮಾಡಿದ್ರು.
ಹೇಳಿ. ಹಾ. ಹೌದು.
ಮೊದಲು ಸತ್ಯದ ಕೂಸುಗಳು ಎಷ್ಟು?
ಎಷ್ಟು?
6.
6.
ಈಗ ಸತ್ಯದ ಕೂಸು ಎಷ್ಟನೇದ?
ಏಳನೇದು.
ಏಳನೇದೈತಿ.
ಹೌದು.
ಈ ಕೂಸಿ ಕಡ್ದು ಎಷ್ಟು ಭಾಗ ಮಾಡ್ಯಾರ?
7.
7 ಭಾಗ ಮಾಡ್ಯಾರ.
ಹಾ.
ಒಂದೊಂದು ಭಾಗದಿಂದ ಒಂದೊಂದು ಮಕ್ಕಳಿಗೆ ಜೀವ ಮಾಡ್ಯಾನ ರೇವಣ ಸಿದ್ಧ.
ಹೌದು.
ಇದು ಕ್ಯಾಮಿ ಉಟ್ಟುಕೊಂಡು ಮಾಡಿರ್ತಕ್ಕಂಥ ಪವಾಡ ಐತಿ. ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಆಡಿ ನಮ್ಮ ಉಭಯ ತಂಡದವ್ರಿಗೆ ಬಾಳಿ ಹೋಗ್ತದ.
ಹೋಗ್ತದ.
ಆ ಮುಂದಿನ ಸಂಧಿಗೆ ಹೆಂಗ ಮಾತಾಡ್ತಾರ ಅಂತಕ್ಕಂಥ ಮಾತು ಹೇಳಿ ಒಂದು ಖ್ಯಾಲಿ ಆಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳಿ ಕೊಡೋದೈತಿ.
ಹೇಳಿ ಹೌದ್ ಹೌದು.